ನಮಸ್ಕಾರ, ನಾನು ನಿಮ್ಮ GB Haveri. ಇದು GBH63 Updates YouTube channel. ಈಗ ವಿಧಾನ ಪರಿಷತ್ ಚುನಾವಣೆ ಬಂದಿದೆ. ಆಗ್ನೇಯ ಪದವೀಧರ ಕ್ಷೇತ್ರ, ಈಶಾನ್ಯ ಶಿಕ್ಷಕರ ಕ್ಷೇತ್ರ. ಈಗ ಶಿಕ್ಷಕರಾದವರು ತಮ್ಮ ಓಟನ್ನು ರಿಜಿಸ್ಟರ್ ಮಾಡಿಸಬೇಕು ಈಶಾನ್ಯ ಕ್ಷೇತ್ರದಲ್ಲಿ. ಅದೇ ರೀತಿ ನಮ್ಮ ಆಗ್ನೇಯ ವಿಧಾನ ಪರಿಷತ್ ಕ್ಷೇತ್ರದಲ್ಲಿ ಪದವೀಧರ ಕ್ಷೇತ್ರ ಚುನಾವಣೆ ಬಂದಿದೆ. ಈ ಒಂದು ಚುನಾವಣೆಗೆ 2022ರ ನವೆಂಬರ್ 1ಕ್ಕಿಂತ ಮೊದಲು ಪದವಿ ಪಡೆದವರು BA, BSc, BCom, MA, MSc, MCom, BCA, BE, MBBS, BAMS, any bachelor degree ಹಾಗೂ ಎನಿ ಡಿಪ್ಲೊಮಾ ಡಿಗ್ರಿಯನ್ನು ಪಡೆದಿರತಕ್ಕಂಥವರು ಈ ಒಂದು ಚುನಾವಣೆಯಲ್ಲಿ ತಮ್ಮ ಮತವನ್ನು ಚಲಾಯಿಸ್ಬೋದು. ನಮ್ಮ ಕರ್ನಾಟಕ ವಿಧಾನ ಮಂಡಲದಲ್ಲಿ ಎರಡು ಮನೆಗಳಿವೆ. ಒಂದು ಮೇಲ್ಮನೆ, ಇನ್ನೊಂದು ಕೆಳಮನೆ. ಕೆಳಮನೆಗೆ ವಿಧಾನಸಭೆ ಎಂದು ಕರೆಯಲಾಗುತ್ತದೆ. 224 ಸ್ಥಾನಗಳಿಗೆ ಚುನಾವಣೆ ನಡೆದು ಒಂದು ಸ್ಥಾನ ನಾಮಿನೇಟೆಡ್, ಅಂದರೆ ಒಟ್ಟು 225 ಸ್ಥಾನಗಳು ವಿಧಾನ ಸಭೆಯಲ್ಲಿದ್ದು, ಮೇಲ್ಮನೆಯಲ್ಲಿ 75 ಸ್ಥಾನಗಳು ವಿಧಾನ ಪರಿಷತ್ ಸ್ಥಾನಗಳಿದ್ದು, ಅದರಲ್ಲಿ 25 ಸ್ಥಾನಗಳು ಸ್ಥಳೀಯ ಪ್ರತಿನಿಧಿಗಳು ಪುರಸಭೆ ಮತ್ತು ಪಂಚಾಯಿತಿಗಳಿಂದ ಸದಸ್ಯರಿಂದ ಆಯ್ಕೆ ಆಗ್ತಕ್ಕಂಥ 25 ಜನ ಹಾಗೂ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂತಹ ಶಾಸಕರಿಂದ ಆಯ್ಕೆ ಆಗ್ತಕ್ಕಂಥ 25 ಜನ, ಇನ್ನು 7 ಜನ ಶಿಕ್ಷಕರ ಕ್ಷೇತ್ರದಿಂದ, 7 ಜನ ಪದವೀಧರ ಕ್ಷೇತ್ರದಿಂದ, 11 ಜನ ಸರ್ಕಾರದಿಂದ ನಾಮಿನೇಟೆಡ್ ಆಗಿ ರಾಜ್ಯಪಾಲರಿಂದ ಅನುಮೋದಿಸಲ್ಪಡುವ 11 ಜನ, ಒಟ್ಟು 75 ಸ್ಥಾನಗಳು ವಿಧಾನ ಪರಿಷತ್ ಅಂದರೆ ಮೇಲ್ಮನೆಯಲ್ಲಿದ್ದು, ಈಗ ಹೆಚ್ಚು ಪರಿಚಯ ಇರ್ತಕ್ಕಂಥದ್ದು ನಮಗೆ ಬಹಳ ಜನರಿಗೆ ಮೇಲ್ಮನೆಯಲ್ಲಿ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರ, ಇವು 14 ಸ್ಥಾನಗಳು. 7 ಶಿಕ್ಷಕರ ಕ್ಷೇತ್ರ, 7 ಪದವೀಧರರ ಕ್ಷೇತ್ರ, ಒಟ್ಟು 14 ಕ್ಷೇತ್ರಗಳು. ಇದು ಈ ಪರಿಷತ್ತಿನಲ್ಲಿಯೇ ಅತ್ಯಂತ ಬುದ್ಧಿವಂತ ಮತದಾರರು ಇರ್ತಕ್ಕಂಥ ಕ್ಷೇತ್ರ ಎಂದು ಮೊದಲಿಂದಲೂ ಹೇಳ್ತಾ ಬರಲಾಗಿದೆ. ಹೀಗೆ ಇದು ಹೆಚ್ಚು ಸದ್ದು ಮಾಡ್ತಕ್ಕಂಥ ಒಂದು ಕ್ಷೇತ್ರವಾಗಿದ್ದು, ಈಗ ದಾವಣಗೆರೆಯನ್ನೊಳಗೊಂಡು ತುಮಕೂರು, ಚಿತ್ರದುರ್ಗ, ಕೋಲಾರ ಜಿಲ್ಲೆಗಳನ್ನೊಳಗೊಂಡು ಈ ಒಂದು ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ಬಂದಿದ್ದು, ಆ ಒಂದು ಚುನಾವಣೆಗೆ ಈಗ ಎಲ್ಲ ಪದವೀಧರರು ತಮ್ಮ ಹೆಸರನ್ನು ನೋಂದಾವಣೆ ಮಾಡಬೇಕಾಗಿದೆ. ಆದ್ದರಿಂದ ಈಗಾಗಲೇ ದಾವಣಗೆರೆಯ ಜಿಲ್ಲಾಧಿಕಾರಿಗಳು ಈ ಒಂದು ವಿಷಯವಾಗಿ ಪತ್ರಿಕೆಗಳ ಮೂಲಕ ವಿಷಯವನ್ನು ಪ್ರಸ್ತುತಪಡಿಸಿದ್ದಾರೆ. ಗ್ರಾಮೀಣ ಪ್ರದೇಶದವರು ತಮ್ಮ ತಮ್ಮ ತಾಲೂಕಾ ಅಧಿಕಾರಿಗಳಿಂದ ಹಾಗೂ ಮಹಾನಗರ ಪಾಲಿಕೆಯವರು ಮಹಾನಗರ ಪಾಲಿಕೆಯ ಚುನಾವಣಾ ವಿಭಾಗದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿದೆ. ತಾವು ನೋಂದಾಯಿಸಲು ತಾವು ಪಾಸಾದ ಅಂಕಪಟ್ಟಿಗಳನ್ನು ಅದನ್ನು ಒಬ್ಬ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಣ ಮಾಡಿ, ಅಂದರೆ ಗೆಜೆಟೆಡ್ ಅಧಿಕಾರಿ ಅಂದರೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಅಥವಾ ಪ್ರಾಂಶುಪಾಲರ ಮೂಲಕ ಅದನ್ನು ದೃಢೀಕರಣ ಮಾಡಿ ಅದನ್ನು ತಂದು ಕೊಡೋದು. ಅದ್ರ ಜೊತೆಗೆ ನೀವು ನಿವಾಸಿ ದೃಢೀಕರಣ ಅಂದ್ರೆ ಒಂದು ಆಧಾರ್ ಕಾರ್ಡನ್ನು ಜೆರಾಕ್ಸನ್ನು ಅದನ್ನು ಕೂಡ ದೃಢೀಕರಣ ಮಾಡಿ ತಮ್ಮ ಪಾಸ್ಪೋರ್ಟ್ ಅಳತೆಯ ಫೋಟೋವನ್ನು ಜೊತೆಗೆ ಎಲೆಕ್ಷನ್ ID ಇದ್ದರೆ ಅದನ್ನು ಕೂಡ ತೆಗೆದುಕೊಂಡು ಬಂದು ಇಲ್ಲಿ ನೋಂದಾವಣೆ ಮಾಡಬೇಕು. ಈ ಒಂದು ಚುನಾವಣೆಗೆ ತಾವೆಲ್ಲರೂ ಭಾಗವಹಿಸಿ, ತಾವೆಲ್ಲರೂ ಬುದ್ಧಿವಂತ ಮತದಾರರು ಒಬ್ಬ ಉತ್ತಮ ವ್ಯಕ್ತಿಯನ್ನು ಮೇಲ್ಮನೆಗೆ ಆರಿಸಿ ಕಳಿಸುವುದರ ಮೂಲಕ ನಿರುದ್ಯೋಗಿಗಳು, ಪದವೀಧರರು, ಶಿಕ್ಷಕರ ಹಾಗೂ ಖಾಸಗಿ, ಸರ್ಕಾರಿ ಹೀಗೆ ಹಲವಾರು ಸಮಸ್ಯೆಗಳ ಗೂಡಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರದ ಸಮಸ್ಯೆಯನ್ನು ಬೆಳಕಿಗೆ ತಂದು ಆ ಒಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು. ತಾವೆಲ್ಲರೂ ಕಡ್ಡಾಯವಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ, ನೋಂದಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಈ ಒಂದು ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ, ದಾವಣಗೆರೆಯ ಜಿಲ್ಲೆಯಲ್ಲಿ ದಾವಣಗೆರೆ ಮತ್ತು ಜಗಳೂರು ಹಾಗೂ ಹರಿಹರ ಕ್ಷೇತ್ರಗಳು ಒಳಗೊಂಡಿದ್ದು, ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ ಈ ಒಂದು ಕ್ಷೇತ್ರದಲ್ಲಿ ಆಗ್ನೇಯ ವಿಧಾನ ಪರಿಷತ್ ಕ್ಷೇತ್ರದಲ್ಲಿದ್ದು, ಒಂದು ಶಿಕ್ಷಕರ ಕ್ಷೇತ್ರ ಈಗಾಗಲೇ ಚುನಾವಣೆಯಾಗಿದ್ದು, ಈಗ ಪದವೀಧರ ಕ್ಷೇತ್ರದ ಚುನಾವಣೆ ಬಂದಿದೆ. ಆದ್ದರಿಂದ ತಾವೆಲ್ಲರೂ ಇದನ್ನು ಅಲಕ್ಷ್ಯ ಮಾಡದೆ, ಇದು ನಿಮ್ಮ ಹಕ್ಕು. ಚುನಾವಣೆಯಲ್ಲಿ ಮತದಾನ ಮಾಡತಕ್ಕಂಥದ್ದು ತಮ್ಮ ಹಕ್ಕಾಗಿದ್ದು, ಈ ಒಂದು ಚುನಾವಣೆಯಲ್ಲಿ ತಾವೆಲ್ಲ ಮತದಾನ ಮಾಡಲಿಕ್ಕೆ ನೋಂದಾವಣೆ ಮಾಡಬೇಕು. ನೋಂದಾವಣೆ ಮಾಡಲಿಕ್ಕೆ ತಾವೇ ಹೋಗಿ ಅರ್ಜಿಯ ಫಾರ್ಮನ್ನು ತೆಗೆದುಕೊಂಡು ಬಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು, ಅಂಕಪಟ್ಟಿ ಅಥವಾ ಕಾನ್ವೊಕೇಶನ್ ಫಾರ್ಮ್ ಇದ್ದರೂ ನಡೆಯುತ್ತದೆ, ಅದನ್ನು ದೃಢೀಕರಣ ಮಾಡಿ ಗೆಜೆಟೆಡ್ ಅಧಿಕಾರಿಯಿಂದ ಅತ್ಯಂತ ಸುಲಭವಾಗಿ ನೋಂದಾವಣೆ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಮತ್ತು ಯೋಗ್ಯ ವ್ಯಕ್ತಿಯನ್ನು ಆರಿಸಿ ತರುವುದರ ಮೂಲಕ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ಹೇಳ್ತಾ, ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಳ್ಳದೆ ಈ ಒಂದು ಸಮಯ ಬಂದಾಗ ತಾವೆಲ್ಲ ಪದವೀಧರರು, ನೌಕರಿ ಮಾಡ್ತಕ್ಕಂಥವ್ರು ತಮ್ಮ ಮೇಲಧಿಕಾರಿಗಳ ದೃಢೀಕರಣದೊಂದಿಗೆ ಇವರು ಪದವೀಧರರಿದ್ದಾರೆ ಎಂದು ಸಲ್ಲಿಸಿದರೆ ಅವ್ರದ್ದು ನೋಂದಾವಣೆ ಆಗುತ್ತದೆ. ಆದರೆ ಪದವೀಧರರು ಈಗ ಮನೆಯಲ್ಲಿರ್ತಕ್ಕಂಥವ್ರು ಅಥವಾ ಬೇರೆ ಬೇರೆ ಉದ್ಯೋಗದಲ್ಲಿ, ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರು ತಾವೇ ಬಂದು ಈ ಒಂದು ನೋಂದಾವಣೆಯಲ್ಲಿ ಭಾಗವಹಿಸಬೇಕಾಗಿದೆ. ಆದ್ದರಿಂದ ದಯಮಾಡಿ ಈ ಒಂದು ಅತ್ಯಂತ ಬುದ್ಧಿವಂತರ ಕ್ಷೇತ್ರ, ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರ, ಇವುಗಳಿಗೆ ಅತ್ಯಂತ ಚುರುಕಾಗಿರ್ತಕ್ಕಂತಹ ಬುದ್ಧಿವಂತರನ್ನು ಆರಿಸಿ ತರುವುದರ ಮೂಲಕ ತಾವೆಲ್ಲ ಮತದಾನ ಮಾಡಿ, ಅದಕ್ಕೂ ಮೊದಲು ಮತದಾನದ ರಿಜಿಸ್ಟ್ರೇಷನ್ ಮಾಡಿ ಅಂತ ಹೇಳ್ತಾ, ನಾನು ಕೂಡ ಈಗಾಗಲೇ ಫಾರಂ ತಂದಿದ್ದೇನೆ. ನಾನು ನನ್ನ ಮತದಾನವನ್ನು ರಿಜಿಸ್ಟ್ರೇಷನ್ ಮಾಡುತ್ತೇನೆ ಅಂತ ಹೇಳ್ತಾ, ದಯಮಾಡಿ ತಾವೆಲ್ಲ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿ ಅಂತ ಹೇಳ್ತಾ ನಮಸ್ಕಾರ. ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡೋದ್ರ ಮೂಲಕ ನನಗೆ ಸಲಹೆ ಸೂಚನೆಗಳನ್ನು ನೀಡೋದ್ರ ಮೂಲಕ ನಮ್ಮ ಚಾನಲನ್ನು ಬೆಳೆಸ್ರಿ ಅಂತ ಹೇಳ್ತಾ ಧನ್ಯವಾದಗಳು.